ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗಂಗಾ ನದಿ ಭಾರತದ ಪ್ರಮುಖ ನದಿಗಳಲ್ಲೊಂದಾಗಿದೆ. ಭಾರತದಲ್ಲಿ ಗಂಗೆ ಕೇವಲ ಒಂದು ನದಿಯಲ್ಲ, ಕೋಟ್ಯಂತರ ಭಾರತೀಯರ ನಂಬಿಕೆ, ಭಾರತೀಯ ನಾಗರಿಕತೆ ಮತ್ತು ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದೆ. ಭಾರತೀಯರು ನದಿಗಳನ್ನ ದೇವರೆಂದು ಪರಿಗಣಿಸಿದ್ದಾರೆ. ನಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಗಂಗಾ ನದಿಯಲ್ಲಿ ಮಿಂದೇಳಬೇಕು ಅನ್ನೋದು ಪ್ರತಿಯೊಬ್ಬ ಹಿಂದುವಿನ ಮಹದಾಸೆ. ಗಂಗಾ ನದಿ ಭಾರತದ ಅತಿ ದೊಡ್ಡ ನದಿಯಾಗಿದ್ದು ಪೌರಾಣಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಗಂಗೆಯನ್ನು ಜಾಹ್ನವಿ, ಗಂಗೆ, ಶುಭ್ರ, ಸಪ್ತೇಶ್ವರಿ, ನಿಖಿತ, ಭಾಗೀರಥಿ, ಅಲಕಾನಂದ, ವಿಷ್ಣುಪಾದಿ ಸೇರಿದಂತೆ ಹಲವಾರು ಹೆಸರುಗಳಿಂದ ಕರೆಯಲಾಗಿದೆ. ಪವಿತ್ರ ಗಂಗಾ ನದಿಯ ದೈವತ್ವಕ್ಕೆ ಯಾವುದೂ ಸಾಟಿ ಇಲ್ಲ. ಗಂಗೆ ಇಂದು ಕೇವಲ ಒಂದು ನದಿಯಾಗಿ ಉಳಿದುಕೊಂಡಿಲ್ಲ. ಗಂಗೆ ನಮ್ಮ ಜೀವನದಲ್ಲಿ, ನಮ್ಮ ನಂಬಿಕೆಗಳಲ್ಲಿ, ನಮ್ಮ ಬದುಕಿನಲ್ಲಿ ಬೆರೆತು ಹೋಗಿದ್ದಾಳೆ. ಹಾಗಾಗಿ ಜಗತ್ತಿನ ಯಾವುದೇ ನದಿಗೂ ಸಿಗದಿರುವ ಪೂಜನೀಯ ಸ್ಥಾನಮಾನ ನಮ್ಮ ಗಂಗಾ ನದಿಗೆ ದೊರೆತಿದೆ. ಹಾಗಾದರೆ ಏನಿದು ಈ ಗಂಗಾ ನದಿಯ ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆ? ಒಂದು ವೇಳೆ ಗಂಗಾ ನದಿಯೇ ಭಾರತದಲ್ಲಿ ಇಲ್ಲದಿದ್ರೆ ಏನಾಗ್ತಿತ್ತು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇಕ್ಷ್ವಾಕು ಮನೆತನದ ಖ್ಯಾತ ರಾಜ ಸಗರ ಒಮ್ಮೆ ಅಶ್ವಮೇಧ ಯಾಗವನ್ನ ಮಾಡಿದ. ಆದರೆ ಯಜ್ಞಾಶ್ವವನ್ನ ಇಂದ್ರ ಅಪಹರಿಸಿದ. ಸಗರನ ಅರವತ್ತು ಸಾವಿರ ಪುತ್ರರು ಯಜ್ಞಾಶ್ವವನ್ನ ಹುಡುಕಿಕೊಂಡು ಪಾತಾಳ ಲೋಕಕ್ಕೆ ಬಂದರು. ಇಂದ್ರದೇವ ಪಾತಾಳದಲ್ಲೇ ಕುದುರೆಯನ್ನ ಬಂಧಿಸಿದ್ದ. ಅಲ್ಲಿ ಕಪಿಲನೆಂಬ ಮಹಾಮುನಿ ತಪಸ್ಸು ಮಾಡುತ್ತಿದ್ದ. ಸಗರನ ಮಕ್ಕಳು ಕಪಿಲನೇ ಯಜ್ಞಾಶ್ವವನ್ನ ಅಪಹರಿಸಿದ್ದಾನೆಂದು ಭಾವಿಸಿ ಕಪಿಲನನ್ನ ಸಂಹರಿಸಲು ಮುಂದಾದರು. ತಮ್ಮ ಅವಾಚ್ಯ ಶಬ್ದಗಳಿಂದ ಕಪಿಲನನ್ನ ತೊಂದರೆಗೊಳಿಸಿದರು. ಇದರಿಂದ ಕೋಪಗೊಂಡ ಋಷಿಮುನಿಯ ಉರಿಯುತ್ತಿರುವ ಕಣ್ಣುಗಳಿಂದ ಸಗರನ ಅರವತ್ತು ಸಾವಿರ ಮಕ್ಕಳು ಸುಟ್ಟು ಬೂದಿಯಾದರು. ಸುಟ್ಟು ಬೂದಿಯಾದ ಪುತ್ರರ ಅಂತ್ಯಕ್ರಿಯೆಯ ವಿಧಿಗಳನ್ನು ನಿರ್ವಹಿಸುವ ಜವಾಬ್ದಾರಿಯನ್ನು ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾಯಿಸಲಾಯಿತು. ಮುಂದೆ ಇಕ್ಷ್ವಾಕು ವಂಶದ ರಾಜನಾದ Bhagirath ಕಪಿಲ ಋಷಿಯಿಂದ ಶಾಪಗ್ರಸ್ತರಾದ ತನ್ನ ಪೂರ್ವಜರಿಗೆ ಗಂಗಾ ನದಿ ಮಾತ್ರ ನಿರ್ವಾಣವನ್ನ ದಯಪಾಲಿಸಬಹುದೆಂಬುದನ್ನು ಅರಿತನು. ಹಿಮಾಲಯಕ್ಕೆ ತೆರಳಿ ವರ್ಷಗಳ ಕಾಲದ ಮಹಾತಪಸ್ಸಿನ ನಂತರ ಗಂಗಾ ನದಿಯನ್ನ ಭೂಮಿಗೆ ತರುವಲ್ಲಿ Bhagirath ಯಶಸ್ವಿಯಾದ. ಗಂಗೆಯ ವೇಗವನ್ನ ನಿಯಂತ್ರಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಶಿವನು ಗಂಗೆಯ ಹರಿವನ್ನ ಹರಿಸಲು ಒಪ್ಪಿಕೊಂಡನು. ಆದ್ದರಿಂದ ಗಂಗಾ ನದಿ ಶಿವನ ಕೂದಲಿನಿಂದ ಹರಿಯಿತು.
ಈ ಪವಿತ್ರವಾದ ನದಿ ಹುಟ್ಟಿದ ಸ್ಥಳವನ್ನೀಗ ಗಂಗೋತ್ರಿ ಎಂದು ಕರೆಯಲಾಗಿದೆ. ಗಂಗಾ ನದಿ ಶಿವನ ಜಟದಿಂದ ಹುಟ್ಟಿಕೊಂಡ ಕಾರಣ ಇದನ್ನ ಜಟಶಂಕರಿ ಎಂದು ಕರೆಯುವರು. ಗಂಗಾ ನದಿ ಹರಿಯುವಾಗ ಜಾಹ್ನಾ ಋಷಿಯ ಆಶ್ರಮವನ್ನೇ ಕೆಡವಿದಳು. ಅವಳು ಕೋಪಗೊಂಡು ತನ್ನ ಚಲನೆಯನ್ನೇ ನಿಲ್ಲಿಸಿದಳು. Bhagirath ನ ಮನವಿಯ ಮೇರೆಗೆ ಋಷಿ ಅವಳನ್ನು ಬಿಡುಗಡೆ ಮಾಡಿದನು. ಆದ್ದರಿಂದ ಗಂಗೆಯನ್ನ ಜಾಹ್ನವಿ ಎಂದು ಕೂಡ ಕರೆಯುವರು. ನಂತರ ಗಂಗಾ ನದಿ ಕಪಿಲ ಮಹರ್ಷಿಯ ಆಶ್ರಮವನ್ನ ತಲುಪಿದಳು. ಅಲ್ಲಿ ಶಾಪಗ್ರಸ್ತರಾಗಿದ್ದ Bhagirath ನ ಪೂರ್ವಜರ ಶಾಪ ವಿಮೋಚನೆ ಮಾಡಿ ಅವರ ಆತ್ಮಕ್ಕೆ ಮುಕ್ತಿಯನ್ನ ನೀಡಿದಳು. Bhagirath ನ ತಪಸ್ಸಿನ ಕಾರಣದಿಂದಾಗಿ ಗಂಗೆ ಧರೆಗಿಳಿದಳು. ಹಾಗಾಗಿ ಗಂಗೆಯನ್ನ ಭಾಗೀರಥಿ ಎಂದು ಕರೆಯುವರು. ಹಿಂದೂ ಧರ್ಮದಲ್ಲಿ ಪವಿತ್ರ ಗಂಗಾ ನದಿಯನ್ನ ಗಂಗಾ ದೇವತೆಯಾಗಿ ನಿರೂಪಿಸಲಾಗಿದೆ. ಹಿಂದೂ ಧರ್ಮದ ಅನುಯಾಯಿಗಳು ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ತೊಳೆಯಲ್ಪಡುತ್ತವೆ ಎಂದು ನಂಬುತ್ತಾರೆ. ಗಂಗಾ ನದಿಯ ಸ್ಪರ್ಶವು ಮೋಕ್ಷವನ್ನ ಪಡೆಯಲು ಸಹಾಯ ಮಾಡುತ್ತದೆ ಎಂದು ಜನರು ನಂಬುತ್ತಾರೆ. ಆದ್ದರಿಂದ ಸತ್ತವರ ಚಿತಾಭಸ್ಮವನ್ನ ಪವಿತ್ರ ಗಂಗಾ ನದಿಯಲ್ಲಿ ಮುಳುಗಿಸಲಾಗುತ್ತದೆ. ಗಂಗಾ ನದಿ ಭಾರತದ ಜೀವ ಸೆಲೆಯಾಗಿದೆ. ಭಾರತದ ಜನಸಂಖ್ಯೆಯ ಶೇಕಡ ನಲವತ್ತು ಭಾಗದಷ್ಟು ಜನರಿಗೆ ಗಂಗಾ ನದಿ ಜೀವನಾಡಿಯಾಗಿದೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ನಲವತ್ತು ಭಾಗದಷ್ಟು ಜನ ಗಂಗಾ ನದಿಯಿಂದ ತಮ್ಮ ಜೀವನ ಕಟ್ಟಿಕೊಂಡಿದ್ದಾರೆ. ಭಾರತದಲ್ಲಿ ಗಂಗಾ ನದಿ ಇಲ್ಲದಿದ್ದರೆ ಉತ್ತರ ಭಾರತದ ಬಹುಭಾಗ ಮರುಭೂಮಿ ಅಥವಾ ಬಂಜರು ಭೂಮಿಯಾಗುತ್ತಿತ್ತು. ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗುತ್ತಿತ್ತು. ಇಂದು ಗಂಗಾ ನದಿ ಹಲವು ರಾಜ್ಯಗಳಿಗೆ ಕುಡಿಯುವ ನೀರಿನ ಮೂಲವಾಗಿದೆ. ಹೆಚ್ಚುವರಿಯಾಗಿ ಇದು ವಿವಿಧ ರೀತಿಯ ಬೆಳೆಗಳಿಗೆ ನೀರಾವರಿ ಮೂಲವಾಗಿದೆ. ಭಾರತ ಮತ್ತು ಬಾಂಗ್ಲಾದೇಶಗಳ ಕೃಷಿ ಆರ್ಥಿಕತೆಯ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರುತ್ತದೆ. ಗಂಗಾ ನದಿ ಮೀನುಗಾರಿಕೆ, ಕೈಗಾರಿಕೆಗಳನ್ನು ಬೆಂಬಲಿಸುತ್ತದೆ. ಗಂಗಾ ನದಿ ಭಾರತೀಯರ ಜೀವನೋಪಾಯಕ್ಕೆ ಕೃಷಿ ಮತ್ತು ವೃತ್ತಿಪರ ಅವಶ್ಯಕತೆಯಾಗಿದೆ. Varanasi, Haridwar, ಗಂಗೋತ್ರಿ, ಪ್ರಯಾಗ್ರಾಜ್ ಮತ್ತು ಋಷಿಕೇಶಗಳು ಹಿಂದೂ ಭಕ್ತರಿಗೆ ಧಾರ್ಮಿಕ ಮಹತ್ವ ಹೊಂದಿರುವ ಪ್ರಮುಖ ತಾಣಗಳಾಗಿವೆ. ಪ್ರಯಾಗ್ರಾಜ್ ಮತ್ತು Haridwar ಗಳು Kumbh Mela ಎಂಬ ಭವ್ಯ ಧಾರ್ಮಿಕ ಉತ್ಸವವನ್ನು ಆಯೋಜಿಸಲು ಹೆಸರುವಾಸಿಯಾಗಿವೆ. Haridwar ವನ್ನು ಸ್ವರ್ಗದ ದ್ವಾರ ಎಂದೇ ಪೂಜಿಸಲಾಗುತ್ತಿದೆ. ಪ್ರಸಿದ್ಧ Ganga Aarti ಪ್ರತಿದಿನ ಸಂಜೆಯ ವೇಳೆ ನಡೆಯುತ್ತದೆ. ಇದೊಂದು ಹೃದಯ ಸ್ಪರ್ಶಿ ಸಮಾರಂಭವಾಗಿದೆ. ಎಲ್ಲ ಘಾಟ್ಗಳು ಹೂಗಳ ಸುವಾಸನೆ ಮತ್ತು ಧೂಪ ದ್ರವ್ಯದ ಸುಗಂಧದಿಂದ ತುಂಬಿರುತ್ತವೆ. ಇಲ್ಲಿ ದೀಪವನ್ನೆತ್ತಿಕೊಂಡು ಭಜನೆಗಳ ಲಯಬದ್ಧ ರಾಗದಲ್ಲಿ ಮೇಲಕ್ಕೆ ಕೆಳಕ್ಕೆ ಚಲಿಸುವ ಮೂಲಕ ಈ ಆಚರಣೆಯನ್ನ ಮಾಡುತ್ತಾರೆ. ಗಂಗಾ ನದಿ ಋಷಿಕೇಶದ ಸಾಹಸ ಪ್ರವಾಸೋದ್ಯಮದ ಮೂಲವಾಗಿದೆ. ವೇಗವಾಗಿ ಹರಿಯುವ ಪಚ್ಚೆ ನೀರು ನದಿ ರಾಫ್ಟಿಂಗ್, ಕಯಾಕಿಂಗ್, ಬಾಡಿ ಸರ್ಫಿಂಗ್ನೊಂದಿಗೆ ಸಾಹಸ ಪ್ರಿಯರನ್ನ ಸಂತೋಷಪಡಿಸುತ್ತದೆ.
ವೇಗವಾಗಿ ಹರಿಯುವ ನದಿ ಮಹಾಕಾವ್ಯದ ರಭಸವನ್ನು ಸೃಷ್ಟಿಸುತ್ತದೆ. ನಿಧಾನಗತಿಯ ದೋಣಿಗಳು ಸಹ ಲಭ್ಯವಿದ್ದು ಪ್ರಯಾಣಿಕರಿಗೆ ಸುಂದರವಾದ ದೃಶ್ಯಾವಳಿಗಳನ್ನು ವೀಕ್ಷಿಸಲು, ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ವೀಕ್ಷಿಸಲು ಅನುವು ಮಾಡಿಕೊಡುತ್ತವೆ. ಗಂಗಾ ಘಾಟ್ಗಳು ಇಲ್ಲಿನ ಇನ್ನೊಂದು ಪ್ರಮುಖ ಆಕರ್ಷಣೆಯಾಗಿದೆ. ಗಂಗಾ ಸ್ನಾನ ಘಟ್ಟಗಳು ಜನಪ್ರಿಯ ಪ್ರವಾಸಿ ಆಕರ್ಷಣೆಯಾಗಿದೆ. ಘಾಟ್ ಅಂದ್ರೆ ನದಿಗೆ ಕರೆದೊಯ್ಯುವ ಮೆಟ್ಟಿಲುಗಳ ಸರಣಿ. ಹಿಂದೂಗಳು ಗಂಗಾ ಸ್ನಾನ ಶುಭದಾಯಕ ಮತ್ತು ಎಲ್ಲ ಪಾಪಗಳನ್ನು ತೊಳೆಯುತ್ತವೆ ಎಂದು ನಂಬುತ್ತಾರೆ. ಪ್ರಯಾಣಿಕರು ಸ್ನಾನ ಮಾಡಲು ಮತ್ತು ಅಂತ್ಯಕ್ರಿಯೆಯ ವಿಧಿವಿಧಾನಗಳನ್ನು ನಿರ್ವಹಿಸಲು ಈ ಘಾಟ್ಗೆ ಹೆಚ್ಚಾಗಿ ಭೇಟಿ ನೀಡುತ್ತಾರೆ. ಅಂತ್ಯಕ್ರಿಯೆಯ ಘಾಟ್ ಅಂದ್ರೆ ಕುಟುಂಬಗಳು ತಮ್ಮ ಪ್ರೀತಿ ಪಾತ್ರರ ಶವಗಳನ್ನು ದಹನ ಮಾಡಲು ಸೇರುವ ಸ್ಥಳವಾಗಿವೆ. ನಂತರ ಅವರ ಚಿತಾಭಸ್ಮವನ್ನು ನದಿಗೆ ಅರ್ಪಿಸಲಾಗುತ್ತದೆ. Varanasi ಯಲ್ಲಿರುವ ಮಣಿಕರ್ಣಿಕಾ ಘಾಟ್ ಒಂದು ಪ್ರಸಿದ್ಧ ಅಂತ್ಯಕ್ರಿಯಾ ಘಾಟ್ ಆಗಿದೆ. ಗಂಗಾ ನದಿಯ ದಡದಲ್ಲಿ ಅದರ ಶಾಂತತೆ ಮತ್ತು ಶಾಂತಿಯುತ ವಾತಾವರಣದಿಂದಾಗಿ ಹಲವಾರು ಯೋಗ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಭಾರತದ ಹಠಯೋಗ ರಾಜಧಾನಿ ಎಂದೇ ಪರಿಗಣಿಸಲಾಗಿರುವ ಋಷಿಕೇಶ ಗಂಗಾ ನದಿ ದಡದಲ್ಲಿ ಅತಿಥಿಗಳು ಯೋಗಾಭ್ಯಾಸ ಮಾಡಬಹುದಾದ ಹಲವಾರು ಆಶ್ರಮಗಳನ್ನು ಹೊಂದಿದೆ. ಗಂಗಾ ನದಿ ಅನೇಕ ಜಲಚರಗಳ ಆವಾಸ ಸ್ಥಾನವಾಗಿದೆ. ಈ ನದಿ ಸರಿಸುಮಾರು ನೂರ ನಲವತ್ತು ಜಾತಿಯ ಮೀನುಗಳು, ತೊಂಬತ್ತು ಜಾತಿಯ ಉಭಯಚರಗಳು ಮತ್ತು ಸರೀಸೃಪಗಳು ಮತ್ತು ಸಸ್ತನಿಗಳಿಗೆ ನೆಲೆಯಾಗಿದೆ. ಇದರಲ್ಲಿ ಘರಿಯಲ್ ಮತ್ತು ದಕ್ಷಿಣ ಏಷ್ಯಾದ ನದಿ ಡಾಲ್ಫಿನ್ಗಳಂತಹ ಅಳಿವಿನಂಚಿನಲ್ಲಿರುವ ಜೀವಿಗಳು ಸೇರಿಕೊಂಡಿವೆ. ಹಿಮಾಲಯದಲ್ಲಿ ಹುಟ್ಟಿ ಬಂಗಾಳ ಕೊಲ್ಲಿಯನ್ನ ಸೇರುವ ಈ ನದಿ ಭಾರತದ ನಾಲ್ಕನೇ ಒಂದು ಭಾಗದಷ್ಟು ಭೂಪ್ರದೇಶವನ್ನ ಆವರಿಸಿದೆ. ಅಲಕಾನಂದ ಮತ್ತು ಭಾಗೀರಥಿ ನದಿಗಳು ದೇವಪ್ರಯಾಗದಲ್ಲಿ ಸಂಗಮಿಸಿ ಗಂಗಾ ಎಂದು ಕರೆಯಲ್ಪಡುತ್ತವೆ. ಈ ಗಂಗಾ ನದಿ ಶತಶತಮಾನಗಳ ಕಾಲದಿಂದ ಭಾರತೀಯರ ಭಾವನೆಗಳಲ್ಲಿ ಮತ್ತು ಅವರ ಜೀವನದಲ್ಲಿ ಬೆಸೆದು ಹೋಗಿದೆ. ಅನೇಕ ನಾಗರಿಕತೆಗಳು ಮತ್ತು ರಾಜಮನೆತನಗಳ ಹುಟ್ಟಿಗೆ ಈ ಗಂಗಾ ನದಿ ಕಾರಣವಾಗಿದೆ. ಇದು ಗೆಳೆಯರೇ, ಭಾರತೀಯರ ಪಾಲಿನ ಜೀವನಾಡಿ, ಸಹಸ್ರಾರು ಭಾರತೀಯರ ಹೃದಯಗಳಲ್ಲಿ ಪೂಜನೀಯ ಸ್ಥಾನವನ್ನ ಪಡೆದಿರುವ ಗಂಗಾ ನದಿಯ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.